ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಂಪತ್ಕರಾಣಿ ಸಕಲೇಂದ್ರಿಯನಂದನಾನಿ ಸಾಮ್ರಾಜ್ಯದಾನನಿರತಾನಿ ಸರೋರುಹಾಕ್ಷಿ ತ್ವದ್ವಂದನಾನಿ ದುರಿತಾಹರಣೋದ್ಯತಾನಿ ಮಾಮೇವ ಮಾತರನಿಶಂ ಕಲಯಂತು ನಾನ್ಯಂ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವಿಡಿಯೋವನ್ನು ಪುರುಷರು ವೀಕ್ಷಿಸೋದ್ರಿಂದ ಹೆಚ್ಚು ಪ್ರಯೋಜನ ಅಂತ ನಾನು ಭಾವಿಸ್ತೀನಿ. ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾಃ, ಯತ್ರೇತಾಸ್ತು ನ ಪೂಜ್ಯಂತೆ ಸರ್ವಸ್ತತ್ರ ಫಲಾಃ ಕ್ರಿಯಾಃ. ಎಲ್ಲಿ ಸ್ತ್ರೀಯರಿಗೆ ಗೌರವ ಸನ್ಮಾನಗಳು ದೊರೆಯುತ್ತವೆಯೋ ಅಲ್ಲಿ ದೇವತೆಗಳು ಪ್ರಸನ್ನರಾಗ್ತಾರೆ. ಯಾವ ಮನೆಯಲ್ಲಿ ಸ್ತ್ರೀಯರು ಗೌರವಿಸಲ್ಪಡುವುದಿಲ್ಲವೋ ಅಲ್ಲಿ ಮಾಡುವ ಎಲ್ಲ ಯಜ್ಞ ಪೂಜೆಗಳು ನಿಷ್ಫಲವಾಗುತ್ತವೆ ಅಂತ ಮನುಸ್ಮೃತಿನಲ್ಲಿ ಹೇಳಲಾಗಿದೆ. ಇದು ಸತ್ಯ ಕೂಡ ಹೌದು. ಅನೇಕ ಮನೆಗಳಲ್ಲಿ ನಡೀತಾ ಇರೋ ಘಟನೆಗಳು ಮತ್ತು ಅವರ ಒಂದು ಅಧಃಪತನಗಳು ಇದನ್ನೆಲ್ಲ ನೋಡಿದಾಗ ಅದು ಅರಿವಿಗೆ ಬರುತ್ತೆ. ಹಾಗಾದರೆ ವರಮಹಾಲಕ್ಷ್ಮಿ ಹಬ್ಬದಂದು ಈ ಮಾತನ್ನು ಕಾರ್ಯರೂಪಕ್ಕೆ ತರೋದು ಹೇಗೆ, ಇದರಿಂದ ಏನು ಫಲ ಅಂತ ಕೇಳ್ತೀರಾ ಅಲ್ವಾ? ಖಂಡಿತ ಹೇಳ್ತೀನಿ. ಇವತ್ತಿನ ವಿಷಯನೇ ಅದು. ಈ ಒಂದು ಸಣ್ಣದಾದರೂ ಮಹತ್ವದ ವಿಶೇಷವಾದ ಪ್ರೀತಿ ವಾತ್ಸಲ್ಯ ಪೂರಕವಾದ ಈ ಕೆಲಸವನ್ನು, ಸೇವೆಯನ್ನು ನೀವು ಮಾಡಿದರೆ ಮನೆ, ಸಂಪತ್ತು, ಐಶ್ವರ್ಯ ಮೊದಲಾದ ಸೌಭಾಗ್ಯಗಳನ್ನು ಪಡ್ಕೊಳ್ಬಹುದು ಅನ್ನೋ ಗಂಡಸರ ಆಸೆ ಖಂಡಿತ ಪೂರೈಸುತ್ತೆ. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಒಂದು ವಾರದಿಂದಲೇ ತಯಾರಿ ನಡೆಸುವ ನಿಮ್ಮ ತಾಯಿ ಅಥವಾ ಪತ್ನಿಗೆ ನೀವು ಖಂಡಿತ ಸಹಾಯ ಮಾಡೇ ಮಾಡಿರ್ತೀರಿ ಅನ್ನೋ ನಂಬಿಕೆ ನನಗಿದೆ. ಆದರೆ ಇದಿಷ್ಟೇ ಸಾಲದು, ನೀವು ಮಾಡಬೇಕಿರೋ ಸೇವೆ ಏನು ಅನ್ನೋದನ್ನು ಮುಂದೆ ಇದೆ ಕೇಳಿ. ಏನು ಪ್ರತಿ ವರ್ಷ ಮಾಡೋದನ್ನೇ ಈ ವರ್ಷವೂ ಮಾಡ್ತಾಯಿದ್ದೀವಿ, ಆರಕ್ಕೆ ಏರಲಿಲ್ಲ, ಮೂರಕ್ಕೆ ಇಳಿಲಿಲ್ಲ, ಸ್ವಂತಕ್ಕೆ ಅಂತ ಒಂದು ಮನೆ ತಗೊಳ್ಳಿಲ್ಲ, ಸೈಟ್ ಮಾಡ್ಕೊಳ್ಳಿಲ್ಲ, ವ್ಯಾಪಾರ ವ್ಯವಹಾರದಲ್ಲಿ ನಾನು ನಿರೀಕ್ಷೆ ಮಾಡಿದಷ್ಟು ಲಾಭ ಬರಲಿಲ್ಲ ಅಂತ ಯಾರ್ಯಾರು ಅಂದ್ಕೊಳ್ತಿದ್ದೀರೋ ಅಂಥವರು ಏನು ಮಾಡಬೇಕು ಅಂದರೆ, ನಿಮ್ಮ ತಾಯಿಗೆ ನಿಮ್ಮ ಶಕ್ತ್ಯಾನುಸಾರ, ನೋಡಿ ಈ ಮಾತನ್ನು ಗಮನ ಇಟ್ಟು ಕೇಳಿಸ್ಕೊಳ್ಳಿ, ನಿಮ್ಮ ಶಕ್ತ್ಯಾನುಸಾರ ಯಾವುದಾದರೊಂದು ಚಿನ್ನದ ಒಡವೆಯನ್ನು ಕೊಡಿಸಿ. ಇಲ್ಲಪ್ಪ ನನ್ನ ಕೈಯಲ್ಲಿ ಆಗೋದೇ ಇಲ್ಲ ಅಂದರೆ ಒಂದು ಅರಿಶಿನದ ಕೊಂಬನ್ನಾದರೂ ಕೊಟ್ಟು ಆಕೆಯ ಆಶೀರ್ವಾದವನ್ನು ಪಡ್ಕೊಳ್ಳಿ. ಶುಕ್ರವಾರ ಬೆಳಗ್ಗೆ ಅಥವಾ ಸಂಜೆ ಹೃತ್ಪೂರ್ವಕವಾಗಿ ಶ್ರದ್ಧೆಯಿಂದ ಈ ಸೇವೆಯನ್ನು ಮಾಡಿ. ಇನ್ನು ಪತ್ನಿಗೆ ಮಾಡಬೇಕಿರೋ ಸೇವೆ ಬಗ್ಗೆ ತಿಳಿಯೋಣ.
ಪತ್ನಿಯೇ ನಿಮ್ಮ ಮನೆಯ ಮಹಾಲಕ್ಷ್ಮಿ. ಆಕೆ ನಗ್ನಗ್ತಾ ಇದ್ದರೆ ಮನೆಯಲ್ಲಿ ಸುಖ ಶಾಂತಿ ಕೂಡ ನೆಲೆಸಿರುತ್ತೆ. ಇದೆಲ್ಲದರ ಜೊತೆಗೆ ಸಂಪತ್ತು ಬರಬೇಕು ಅನ್ನೋದಾದರೆ ದಿನವಿಡೀ ಒಂದಿಲ್ಲೊಂದು ಕೆಲಸವನ್ನು ಮಾಡಿ ದಣದಿರೋ ಆಕೆಯ ಕಾಲುಗಳನ್ನು ನೀವು ಪ್ರೇಮಪೂರ್ವಕವಾಗಿ ಒತ್ತಬೇಕು. ಖಂಡಿತ ನೀವು ಪ್ರೇಮಪೂರ್ವಕವಾಗಿ ಆಕೆಯನ್ನು ಕಾಲು ಒತ್ತೋದ್ರಿಂದ, ಆಕೆ ಸಂತುಷ್ಟಳಾಗೋದ್ರಿಂದ ಮಹಾಲಕ್ಷ್ಮಿ ಕೂಡ ತೃಪ್ತಳಾಗಿ ನಿಮ್ಮ ಅಭಿಲಾಷೆಗಳನ್ನು ಒಂದೊಂದಾಗಿ ಪೂರೈಸ್ತಾಳೆ. ನೋಡಿ, ಈ ಉಪಾಯವನ್ನು ಮನಃಪೂರ್ವಕವಾಗಿ ಮಾಡಿ, ಆಮೇಲೆ ಆಗ್ತಕ್ಕಂತಹ ಚಮತ್ಕಾರವನ್ನು ಸ್ವತಃ ನೋಡಿ ಹಾಗೂ ಮತ್ತೊಬ್ಬರಿಗೂ ಈ ವಿಚಾರವನ್ನು ತಿಳಿಸಿ ಅಂತ ಹೇಳ್ತಾ ಎಲ್ಲರಿಗೂ ಶುಭವಾಗಲಿ. ಲೋಕಾ ಸಮಸ್ತ ಸುಖಿನೋ ಭವಂತು, ಸರ್ವಂ ಸನ್ಮಂಗಲಾನಿ ಭವಂತು.